ಮನೆಗಳನ್ನು ಕಟ್ಟುವಂಥದ್ದು ದೊಡ್ಡದಲ್ಲ, ಒಂದು ವ್ಯಕ್ತಿತ್ವ ನಿರ್ಮಾಣ ಮಾಡುವಂಥದ್ದು ದೊಡ್ಡ ವಿಷಯ. ದ್ವಾರಕ ಪ್ರತಿಷ್ಠಾನದ ಗೋಪಾಲಕೃಷ್ಣರು ಪುರಾಣದ ದ್ವಾರಕೆಗೆ ಹೋಲಿಸಿಕೊಳ್ಳುವಂತೆ ಮುಕ್ರಂಪಾಡಿಯಲ್ಲಿ ಹೊಸ ದ್ವಾರಕವನ್ನು ನಿರ್ಮಾಣ ಮಾಡಿದ್ದಾರೆ ಎಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಉಪಾಧ್ಯಕ್ಷ ಮಹೇಶ್ ಗಜೆ ಪ್ರಶಂಸಿಸಿದರು. ಪುತ್ತೂರು ದ್ವಾರಕ ಪ್ರತಿಷ್ಠಾನದ ವತಿಯಿಂದ ಮುಕ್ರಂಪಾಡಿ ಗೋಕುಲ ಬಡಾವಣೆಯಲ್ಲಿ ದ್ವಾರಕೋತ್ಸವ ಎರಡು ಸಾವಿರದ ಇಪ್ಪತ್ತಾರನ್ನ ಉದ್ಘಾಟಿಸಿ ಮಾತನಾಡಿದರು. ನೀವು ಕನಸು ಕಾಣಿ, ನಾವು ಅದನ್ನ ಕಟ್ಟಿಕೊಡ್ತೇವೆ ಎನ್ನುವಂಥದ್ದು ಸುಲಭದ ಮಾತಲ್ಲ. ಕನಸುಗಳೇ ಇಲ್ಲದ ಹಾದಿಯಲ್ಲಿ ನಡೆಯುವಂಥದ್ದು ಹೇಗೆ ಎನ್ನುವ ಹಿರಿಯರ ಮಾತಿದೆ. ದ್ವಾರಕ ಕಾರ್ಪೊರೇಷನ್ ನೀವು ಕಂಡ ಕನಸನ್ನ ನಾವು ನನಸು ಮಾಡ್ತೇವೆ ಎಂದು ಹೇಳಿ ಅದನ್ನು ಸಾಧಿಸಿದ್ರು ಕೂಡ ಅವರಿಗೆ ವಿಶೇಷ ಅಭಿನಂದನೆ ಎಂದರು. ಶ್ರೀಕೃಷ್ಣನ ದ್ವಾರಕೆ ಬರಿಯ ಒಂದು ಪಟ್ಟಣವಷ್ಟೇ ಆಗಿರಲಿಲ್ಲ. ಮಥುರೆಯಿಂದ ದ್ವಾರಕೆಗೆ ಬಂದ ಕೃಷ್ಣ ಹೊಸ ನಗರವನ್ನೇ ಸೃಷ್ಟಿಸಿದ. ಭಕ್ತಿ ಭಾವದಿಂದ ಕೂಡಿದ ಆ ಪಟ್ಟಣ ದೈವಿಕ ಸಂಸ್ಕೃತಿಯ ನೆಲೆಯಾಗಿತ್ತು. ಅದೇ ರೀತಿ ಅರ್ತ್ಯಡ್ಕದಿಂದ ಬಂದ ಗೋಪಾಲಕೃಷ್ಣ ಅವರು ಮುಕ್ರಂಪಾಡಿಯಲ್ಲಿ ಏನೇನಿಲ್ಲ ಎಂಬಂತೆ ಎಲ್ಲವನ್ನ ನಿರ್ಮಿಸಿದ್ರು. ಮನೆಯೊಂದನ್ನು ಕಟ್ಟಿಕೊಡುವುದಷ್ಟೇ ಅಲ್ಲ, ಹೊಸದೊಂದು ವ್ಯಕ್ತಿತ್ವ ನಿರ್ಮಾಣಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಮಾಡಿದ್ರು ಎಂದರು. ದ್ವಾರಕೆ ಧರ್ಮದ ನೆಲೆ, ಆನಂದದ ಸೆಲೆಯಾಗಿತ್ತು. ಆ ದ್ವಾರಕೆಗೆ ಹೋಲಿಕೆ ಮಾಡಿದ್ರೆ ಈ ದ್ವಾರಕದಲ್ಲಿ ಮೌಲ್ಯಾಧಾರಿತ ಯೋಜನೆ, ಸಮುದಾಯದ ಸಹಕಾರ, ಸಂಸ್ಕೃತಿಯ ಆಚರಣೆ, ಸ್ವಯಂ ಸೇವಕರ ಶ್ರಮ ಎಲ್ಲವೂ ಇದೆ. ಆದ್ದರಿಂದ ಇದು ಪುರಾಣದ ದ್ವಾರಕೆಯ ಜೊತೆಗೆ ಹೋಲಿಕೆಯಲ್ಲ, ಪರಂಪರೆಯ ನಿರಂತರ ಎಂದು ವಿಶ್ಲೇಷಿಸಿದರು. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ ಪಂಚಗುಡ್ಡೆ ಮಾತನಾಡಿ, ಅಂದು ಆ ಗೋಪಾಲಕೃಷ್ಣನಿಂದ ದ್ವಾರಕೆ ಅಭಿವೃದ್ಧಿ ಹೊಂದಿತ್ತು, ಇಂದು ಈ ಗೋಪಾಲಕೃಷ್ಣನಿಂದ ಈ ದ್ವಾರಕ ಅಭಿವೃದ್ಧಿ ಹೊಂದ್ತಾ ಇದೆ ಎಂದ ಅವರು ಗೋಪಾಲಕೃಷ್ಣ ಭಟ್ ಅವರ ಸಾಮಾಜಿಕ ಕಾರ್ಯವನ್ನ ಶ್ಲಾಘಿಸಿದರು. ಇನ್ನು ದ್ವಾರಕ ಪ್ರತಿಷ್ಠಾನದ ಅಧ್ಯಕ್ಷ ಗೋಪಾಲಕೃಷ್ಣ ಭಟ್ ಸ್ವಾಗತಿಸಿದ್ರು. ಹಾಗೆಯೇ ದ್ವಾರಕ ಪ್ರತಿಷ್ಠಾನದ ಗೌರವಾಧ್ಯಕ್ಷ ಹರಿಕೃಷ್ಣ ಭಟ್ ಅಡ್ತಿಡ್ಕ ಅಧ್ಯಕ್ಷತೆಯನ್ನ ವಹಿಸಿದ್ರು. ದ್ವಾರಕಾ ಕಲಾಶಾಲೆಯ ವಿದ್ಯಾರ್ಥಿಗಳಿಗೆ ಹಾಗೂ ರಾಮಾಯಣ ಮಹಾಭಾರತ ಪರೀಕ್ಷೆಗಳಲ್ಲಿ ವಿಶಿಷ್ಟ ಶ್ರೇಣಿಯಲ್ಲಿ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಬಹುಮಾನ ಪುರಸ್ಕಾರ ಕೂಡ ಮಾಡಲಾಯಿತು.
ನಾನು ಬಂಧುಗಳೇ, ನಾನು ವರ್ಷವೂ ಕೂಡ ಈ ನಮ್ಮ ದ್ವಾರಕೋತ್ಸವ ಕಾರ್ಯಕ್ರಮದಲ್ಲಿ ಈ ಹಿಂದಿನಿಂದಲೂ ಇಂದಿನವರೆಗೂ ಕೂಡ ಭಾಗವಹಿಸ್ತಿದ್ದೆ. ಈ ದ್ವಾರಕೋತ್ಸವವು ಇಡೀ ನಮ್ಮ ಸಮಾಜದಲ್ಲೇ ಇವತ್ತೊಂದು ನಾವು ಕ್ಯಾಲೆಂಡರಲ್ಲಿ ಬರೆದಿಡ್ತೇವಲ್ಲ ಹಬ್ಬ ಅಂತೇಳಿ, ಅಂಥ ಹಬ್ಬವಾಗಿ ಇವತ್ತು ಮೂಡಿ ಬಂದಿದೆ. ಬಂಧುಗಳೇ, ಇವತ್ತು ನಮ್ಮ ಸಮಾಜದಲ್ಲಿ ಎಷ್ಟೋ ಜನರಲ್ಲಿ ದುಡ್ಡಿರಬಹುದು, ಆ ಆದರೆ ಆ ದುಡ್ಡನ್ನು ನಾವು ಸಮ ಸಮಾಜಕ್ಕೆ ಸಮರ್ಪಿಸಲು ನಮ್ಮಲ್ಲಿ ಮನಸ್ಸು ಬೇಕು, ಗಟ್ಟಿ ನಿರ್ಧಾರ ಬೇಕು, ಎಲ್ಲರಂತೆ ತಾನು ಎಂಬ ಭಾವನೆ ನಮ್ಮಲ್ಲಿ ಮೂಡಬೇಕು. ಈ ಎಲ್ಲ ಗುಣಗಳು ನಮ್ಮ ದ್ವಾರಕ ಸಂಸ್ಥೆಯ ಸ್ಥಾಪಕರಾದ ಗೋಪಾಲಕೃಷ್ಣ ಭಟ್ರಲ್ಲಿ ಇರುವುದನ್ನು ನಾನು ಕಂಡಿದ್ದೇನೆ. ಆದ ಕಾರಣ ಜನರ ಎಲ್ಲ ಪ್ರೀತಿ ವಿಶ್ವಾಸಕ್ಕೆ ಇವತ್ತು ದ್ವಾರಕ ಸಂಸ್ಥೆ ಪಾತ್ರವಾಗಿದೆ ಅಂತ ಹೇಳುವುದಕ್ಕೆ ಇಲ್ಲಿ ಇವತ್ತು ಸೇರಿರುವ ಜನಸಂಖ್ಯೆಯೇ ಸಾಕ್ಷಿ. ಬಂಧುಗಳೇ, ಇವತ್ತು ಗೋಪಾಲಕೃಷ್ಣ ಭಟ್ರವರು ನಾನು ವರ್ಷ ವರ್ಷಕ್ಕೂ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೆ. ಇವತ್ತು ನನ್ನನ್ನು ಅವರು ಮುಖ್ಯ ಅತಿಥಿಯಾಗಿ ಬರಲಿಕ್ಕೆ ಆಹ್ವಾನಿಸಿದರು. ನಾನು ಹಾಗಂತೇಳಿ ಅವರನ್ನು ಹೊಗಳುವುದಲ್ಲ, ಆದರೆ ಅದಕ್ಕೂ ಒಂದು ಕಾರ್ ಕೆಲವು ಕಾರಣಗಳುಂಟು. ಇವತ್ತು ಅವರು ಸಮಾಜದಲ್ಲಿ ಮಾಡುವ ಸೇವೆ ಪ್ರತಿಯೊಂದು ಅವರ ಕಷ್ಟಪಟ್ಟು ದುಡಿದ ದುಡ್ಡನ್ನು ಇವತ್ತು ಸಮಸ್ತ ಸಮಾಜಕ್ಕೆ ಯಾವ ರೀತಿ ಸಮರ್ಪಿಸುತ್ತಾರೆ ಅಂತೇಳಿ ನಿಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಇವತ್ತು ನೋಡಿ, ನಮ್ಮ ಇಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದರಲ್ಲಿ ಇವತ್ತು ದ್ವಾರಕಾ ಸಂಸ್ಥೆ ಮಹತ್ವದ ಸ್ಥಾನವನ್ನು ಪಡೆದಿದೆ ಅಂತೇಳಿ ನಾನು ಹೇಳುತ್ತೇನೆ. ನಮ್ಮ ಸಂಸ್ಕೃತಿ ಉಳಿಸುವುದಂತ ಹೇಳಿದ್ರೇನು ನೋಡಿ, ಇಲ್ಲಿ ಎಷ್ಟೋ ನಾಟಕ, ಸಂಗೀತ, ನೃತ್ಯ, ಯಕ್ಷಗಾನ, ಮಹಾಭಾರತದಲ್ಲಿ ನಡೆಯುವ ಸ್ಪರ್ಧೆಗಳು, ಇದೆಲ್ಲ ಈಗಿನ ಮಕ್ಕಳಿಗೆ ಬಹಳ ಅವಶ್ಯಕತೆ ಇದೆ. ಆದ ಕಾರಣ ಇದನ್ನು ಇಲ್ಲಿ ಕಲಿಸುವಂಥ ವ್ಯವಸ್ಥೆಯನ್ನು ಕೂಡ ನಮ್ಮ ಗೋಪಾಲಣ್ಣನವರು ಮಾಡಿದ್ದಾರೆ. ಅದಲ್ಲದೆ ನಮ್ಮ ಪಠ್ಯ ಶಾಲೆಯಲ್ಲಿ ಅದನ್ನು ದತ್ತು ತೆಕ್ಕೊಂಡು ಎಷ್ಟು ವಿದ್ಯಾ ಮಕ್ಕಳಿಗೆ, ಬಡ ವಿದ್ಯಾ ಮಕ್ಕಳಿಗೆ ಅಲ್ಲಿ ವಿದ್ಯಾಭ್ಯಾಸ ಕಲಿಸ್ತಾರೆ. ಉದಾಹರಣೆಗೆ ಈಗ ನೋಡಿ, ಎಷ್ಟೋ ಶಾಲೆಗೆ ನೀವು ಹೋಗಿ ಶಾಲೆಯಲ್ಲಿ ನಾನು ಬಡವ, ನನ್ನ ಮಗನಿಗೊಂದು ಸೀಟು ಕೊಡಿ ಅಂತ ಹೇಳಿದರೆ ಸೀಟು ಫುಲ್ ಆಗಿದೆ ಅಂತ ಹೇಳ್ತಾರೆ. ಇಲ್ಲ ಇದ್ದರೆ ನೋಡಿ, ಸ್ವಲ್ಪ ಮಕ್ಕಳಿಗೆ ಮಾರ್ಕು ಕಡಿಮೆ ಆದರೆ ನೀವು ನೋಡಿ ಇದು ಸೀಟು ಉಂಟಂತ ಕೇಳಿದರೆ ಇಲ್ಲ ಅಂತ ಹೇಳ್ತಾರೆ. ನೋಡಿ, ನೀವು ಪಠ್ಯಶಾಲೆಗೆ ಹೋಗಿ ಅವ ಬಡವನಾದರೂ ಅವನಿಗೆ ತನ್ನ ಕೈಯಲ್ಲಿ ಫೀಸನ್ನೆಲ್ಲ ಕಟ್ಟಿಸಿ ಮತ್ತು ಅಲ್ಲಿ ಕಡಿಮೆ ಮಾರ್ಕ್ ಇದ್ದವನಿಗೆ ಹೆಚ್ಚು ಮಾರ್ಕು ಸಿಕ್ಕುವಂತೆ ಮಾಡುವುದನ್ನು ನಾನು ಈಗ ಪಠ್ಯಶಾಲೆಯಲ್ಲಿ ಈ ಒಂದು ವರ್ಷದಲ್ಲಿ ಕಾಣ್ತಾ ಇದ್ದೇನೆ. ಬಂದು.